ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಲವು ಹಾದಿಗಳಲ್ಲಿ ಚಲನವಲನ, ಚರಿತ್ರೆಯ ಅಂಕುಡೊಂಕುಗಳನ್ನು ನೇರಗೊಳಿಸುವುದು. ನಾನು ಸುಮಾರು 20 ವರ್ಷ ವಯಸ್ಸಿನವನಿದ್ದಾಗ ಪಂಜಾಬ್ ಹಿಮಾಲಯದ ಒಂದು ವಿಶ್ರಾಂತಿ ಧಾಮವಾದ ಸಿಮ್ಲಾಕ್ಕೆ ಪ್ರವಾಸ ಹೋಗಿದ್ದೆ. ಅಲ್ಲಿ ಜನರು ಪಂಜಾಬಿ ಮಹಾರಾಜ್ ಎಂದು ಕರೆಯುತ್ತಿದ್ದ ಸ್ವಾಮಿಯೊಬ್ಬರನ್ನು ಭೇಟಿ ಮಾಡಿದೆ. ಅರೋಗ ದೃಢಕಾಯರು, ಎತ್ತದ ನಿಲುವಿನವರು, ಸುಂದರರೂ ಆಗಿದ್ದ ಇವರು ಒಳ್ಳೆಯ ವಿದ್ವಾಂಸರೂ ಆಗಿದ್ದರು. ನನ್ನ ಕೈಯಲ್ಲಿದ್ದ ಛತ್ರಿಯನ್ನು ನೋಡಿದ ಅವರು, ಆ ಹೊರೆ ಯಾಕೆ ಬೇಕು, ನಿರಾಳವಾಗಿ ಇರಬಾರದೇ ಎಂದರು. ಹಾಗೇ ನಡೆಯುತ್ತಾ ಸಾಗಿದಾಗ ಮಳೆ ಹನಿಯತೊಡಗಿತ್ತು. ಕೊಡೆ ಬಿಚ್ಚಿದೆ. ಆಗ ಅವರ ಪ್ರಶ್ನೆ, ಏನು ಮಾಡ್ತಿದೀಯಾ? ಉತ್ತರ ಹೇಳಿದೆ, ಮಳೆಯಿಂದ ನಮ್ಮನ್ನು ರಕ್ಷಿಸಿಕೊಳ್ಳೋ ಪ್ರಯತ್ನ ಮಾಡ್ತಿದ್ದೇನೆ. ಹಾಗೆ ಮಾಡಬೇಡ. ಸ್ವರ್ಗ ಭೂಮಿಗಳ ನಡುವಣ ಸಂಬಂಧಗಳ ಒಂದು ಕೊಂಡಿಯಿದು. ನಾವು ಇದರಿಂದ ವಂಚಿತರಾಗೋದು ಯಾಕೆ? ನನ್ನ ಜೊತೆ ಬರಬೇಕು ಅನ್ನೋ ಇಚ್ಛೆ ಇದ್ದರೆ ಆ ಛತ್ರಿ ಗಿತ್ರಿ ಮತ್ತು ಬೇರೆ ಎಲ್ಲ ಬಿಸಾಡಿಬಿಡು. ಸ್ವಾಮೀಜಿ, ಒದ್ದೆ ಆಗಿ ಬಿಡ್ತೀನಲ್ಲ, ನಾನು ಹಿಂಜರಿದೆ. ಆಗವರು ಹೇಳಿದರು, ನಿನ್ನ ಬಟ್ಟೆಗಳು ಒದ್ದೆ ಆಗಿಬಿಡುತ್ತವೆ ಅನ್ನೋ ಭಯ ನಿನಗಿದ್ದರೆ ಬಟ್ಟೆ ತೊಡಬೇಡ, ಸ್ವಚ್ಛಂದವಾಗಿ ನಡೆದಾಡು ಅಥವಾ ಮಳೆಯಿಂದ ಹೊರಗಿರು. ಅವರು ಹೇಳಿದ್ದು ನನ್ನಲ್ಲಿ ಪರಿಣಾಮ ಬೀರಿತು. ಛತ್ರಿಯನ್ನು ಅಲ್ಲೇ ದಾರಿಯಲ್ಲಿ ಬಿಸಾಡಿದೆ. ಆವಾಗಿನಿಂದ ನಾನು ಹೊರಭಾಗದಲ್ಲಿ ನಡೆಯುವ ಸಂದರ್ಭದಲ್ಲಿ ಮಳೆ ಬಿದ್ದರೆ ನಿಜವಾಗಿ ನಾನದರ ಸುಖವನ್ನು ಅನುಭವಿಸುತ್ತೇನೆ. ಈ ಸ್ವಾಮಿ ಚಳಿಗಾಲದಲ್ಲಿ ತೆಳ್ಳನೆಯ ಹತ್ತಿ ಬಟ್ಟೆಯ ಒಂದು ನಿಲುವಂಗಿಯನ್ನು ಹಾಕಿಕೊಂಡು ಅಡ್ಡಾಡುತ್ತಿದ್ದರು. ಇದಿಷ್ಟೇ ಇವರ ಬಳಿ ಇದ್ದುದು. ಬಹಳ ಸೂಕ್ಷ್ಮ ಪ್ರಕೃತಿಯ ವ್ಯಕ್ತಿ ಇವರು. ಆದರೆ ಸೆಖೆ ಮತ್ತು ಚಳಿಗಳಿಗೆ ತಕ್ಕ ಹಾಗೆ ಸಂವೇದನಾಶೀಲತೆಯ ಮೇಲೆ ಸಂಪೂರ್ಣವಾದ ಸ್ವಾಮ್ಯವನ್ನು ಇವರು ಹೊಂದಿದ್ದರು. ಮನಸ್ಸು ಇಂದ್ರಿಯಗಳ ಮೂಲಕವಾಗಿ ಲೌಕಿಕ ವಸ್ತು ವಿಶೇಷಗಳ ಸಂಪರ್ಕವನ್ನು ಪಡೆದಾಗ ಅದು ನೋವು ನಲಿವುಗಳ ಸಂವೇದನೆಗಳನ್ನು ಅನುಭವಿಸುತ್ತದೆ. ನೀವು ಲೌಕಿಕ ವಸ್ತುಗಳ ಸಂಪರ್ಕ ಪಡೆಯದಿರುವಿಕೆಯನ್ನು ಕಲಿತ ಪಕ್ಷದಲ್ಲಿ ಬಾಹ್ಯ ಪ್ರಚೋದನೆಗಳಿಂದ ಮುಕ್ತರಾಗುತ್ತೀರಲ್ಲದೆ ಅತ್ಯಧಿಕ ಆಂತರಿಕ ಸುಖವನ್ನು ಕಾಣುತ್ತೀರಿ. ಈ ಸ್ವಾಮಿ ದೊಡ್ಡ ವಿದ್ವಾಂಸರಲ್ಲದೆ ಇಂಗ್ಲಿಶಿನಲ್ಲಿ ಮಾತ್ರ ಮಾತನಾಡುತ್ತಿದ್ದರು. ಗಂಟೆಗಟ್ಟಲೆ ಇಂಗ್ಲಿಷ್ ಸಾಹಿತ್ಯ ಕುರಿತು ಅವರು ಮಾತನಾಡುತ್ತಿದ್ದರು. ನಾವು ಸ್ವಾಮಿ ರಾಮತೀರ್ಥರ ಜೀವನ ಮತ್ತು ಕೃತಿಗಳ ಬಗ್ಗೆಯೂ ಚರ್ಚಿಸಿದೆವು. ಅವರು ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರ್ ಆಫ್ ಸೈನ್ಸ್ ಪದವಿಯನ್ನೂ ಪಡೆದವರು. ವೇದಾಂತ ತತ್ವದ ವಿಶ್ವವ್ಯಾಪಕತೆಯ ಬಗ್ಗೆ ಉಪನ್ಯಾಸ ಮಾಡಿದರು. ಭಾರತದಲ್ಲಿ ಪರಕೀಯರ ಆಳ್ವಿಕೆಯ ಬಗ್ಗೆ ದ್ವೇಷ ಕಾರುತ್ತಿದ್ದರು. ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿ ಭಾರತದಲ್ಲಿ ಧ್ಯಾನ ಸಾಧಕರಲ್ಲದ ಆಧುನಿಕ ಸ್ವಾಮಿಗಳ ಒಂದು ಸಣ್ಣ ಪಂಗಡ ಇತ್ತು. ಯುವಕರು ವಿದ್ಯಾವಂತರೂ ಆಗಿದ್ದ ಅವರು ದೇಶದ ಸ್ಥಿತಿಯನ್ನು ಮನಗಂಡು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದರು. ನಾನು ಅವರನ್ನು ರಾಜಕಾರಣಿ ಸ್ವಾಮಿಗಳು ಎಂದು ಕರೆದಿದ್ದೆ. ಅವರು ಹೇಳುತ್ತಿದ್ದರು, ಬಾಹ್ಯ ಸ್ವಾತಂತ್ರ್ಯ ಮೊದಲು, ಆಂತರಿಕ ಸ್ವಾತಂತ್ರ್ಯ ಆಮೇಲೆ. ಈ ಸ್ವಾಮಿಯು ಒಬ್ಬ ರಾಜಕಾರಣಿ ಸ್ವಾಮಿಯಾಗಿದ್ದರು. ನಿಜಕ್ಕೂ ದೇಶದ ಪರಿಸ್ಥಿತಿಯನ್ನು ನೋಡಿದ ನಂತರ ಆಶಾಭಂಗ ಹೊಂದಿ ಇವರು ಸ್ವಾಮಿಯಾದದ್ದು. ಅವರು ದಯಾಪರ ಹಾಗೂ ಶಿಷ್ಟ ಸ್ವಭಾವದವರಾಗಿದ್ದರು. ಬೇಕಾದರೆ ಅವರು ಪ್ರತಿಭಟನಾ ಸ್ವಭಾವದವರೂ ಆಗಬಲ್ಲವರಾಗಿದ್ದರು. ಭಾರತದಲ್ಲಿನ ಬ್ರಿಟಿಷರ ಆಳ್ವಿಕೆಯನ್ನು ಕಿತ್ತೊಗೆಯುವ ಅಪೇಕ್ಷೆ ಅವರ ಮನಸ್ಸನ್ನು ತುಂಬಿತ್ತು. ತಮ್ಮ ಇಡೀ ಜೀವನವನ್ನು ಇದಕ್ಕಾಗಿ ವಿನಿಯೋಗಿಸಿದ ಇವರು ವಿರಾಗಿಗೆ ಸಹಜವಾದ ಪದ್ಧತಿಗಳನ್ನು ಅನುಸರಿಸಲಿಲ್ಲ. ದೇಶಭಕ್ತಿಯೇ ಅವರ ಆರಾಧನೆ ಹಾಗೂ ಜೀವನೋದ್ದೇಶ ಆಗಿತ್ತು. ಕೆಲ ಸಮಯಗಳಲ್ಲಿ ಬ್ರಿಟಿಷರನ್ನು ಅಪಮಾನಪಡಿಸಿದ ಕಾರಣಕ್ಕಾಗಿ ದಿನದಲ್ಲಿ 2 ಬಾರಿ ಬಂಧನಕ್ಕೆ ಒಳಗಾದುದೂ ಉಂಟು. ಭಾರತವನ್ನು ಬಿಟ್ಟು ಹೋಗುವಂತೆ ಬ್ರಿಟಿಷ್ ಅಧಿಕಾರಿಗಳಿಗೆ ಹಠಾತ್ತಾಗಿ ಹೇಳುವುದರ ಮೂಲಕ ಅವರನ್ನು ಸಿಡಿಮಿಡಿಗೊಳಿಸುತ್ತಿದ್ದರು. ಇಂಗ್ಲಿಷ್ ಮಾತಾಡ್ತೀರಾ, ಅದರ ವ್ಯಾಕರಣವೇ ಗೊತ್ತಿಲ್ಲ, ನಿಮ್ಮದೇ ಭಾಷೆ ನಿಮಗೇ ಗೊತ್ತಿಲ್ಲ, ಸಾಮ್ರಾಜ್ಯಶಾಹಿ ಸರ್ಕಾರ ಎಂಥ ಅನಕ್ಷರಸ್ಥ ಜನರನ್ನು ಭಾರತಕ್ಕೆ ಕಳಿಸುತ್ತದೆ ಎಂದರೆ ಅವರು ಗೌರವಸ್ಥ ಕುಟುಂಬಗಳಿಂದ ಬಂದವರಲ್ಲ, ಇದೆಂಥ ದುರಂತ ಎಂದು ಬೈದು ಹೇಳುತ್ತಿದ್ದರು. ಒಮ್ಮೆ ನಾವಿಬ್ಬರು ಸಿಮ್ಲಾದ ಹೊರಭಾಗದಲ್ಲಿ ಬೆಟ್ಟ ಪ್ರದೇಶದಲ್ಲಿ ನಡೆದು ಹೋಗುತ್ತಿದ್ದಾಗ ಎದುರುಗಡೆಯಿಂದ ಒಬ್ಬ ಬ್ರಿಟಿಷ್ ಅಧಿಕಾರಿ ಕುದುರೆಯ ಮೇಲೆ ಕುಳಿತು ಕುಪ್ಪಳಿಸುತ್ತಾ ಬಂದ. ನಮ್ಮನ್ನು ಕಂಡ ಕೂಡಲೇ ಕುದುರೆಯನ್ನು ನಿಲ್ಲಿಸಿ ಅರಚಿದ.
ಏಯ್ ಮಂಗ್ಯಾಗಳ, ದಾರಿ ಬಿಟ್ಟು ತೊಲಗಿ. ಥಟ್ಟನೆ ಲಗಾಮನ್ನು ಜಗ್ಗಿದ ಅವನು ರಸ್ತೆಯ ಮೇಲೆ ಬಿದ್ದ. ಸ್ವಾಮಿ ಅವನಿಗೆ ಹೇಳಿದರು, ರಸ್ತೆಯ ಮೇಲೆ ನಡೆಯೋಕೆ ನಮಗೆ ಸಂಪೂರ್ಣವಾದ ಅಧಿಕಾರ ಇದೆ. ನನ್ನ ದೇಶ ಇದು. ನಿನ್ನ ಪಾಡಿಗೆ ನೀನು ನಿನ್ನ ಕೆಲಸ ನೋಡ್ಕೊ, ಎದ್ದು ನಡೀತಿರು. ನಾನೇನು ನಿನ್ನ ದಾಸ ಅಲ್ಲ. ಮಾರನೇ ದಿನ ಸ್ವಾಮಿ ಬಂಧಿತರಾದರು. ಆದರೆ 2 ಗಂಟೆ ಅವಧಿಯೊಳಗಡೆಯೇ ಅವರನ್ನು ಬಿಡುಗಡೆ ಮಾಡಲಾಯಿತು. ಆ ರಾಜ್ಯದ ರಾಜ್ಯಪಾಲ ಇವರನ್ನು ಇಂಗ್ಲೆಂಡಿನಲ್ಲಿದ್ದಾಗಿನಿಂದಲೂ ಬಲ್ಲವನು. ಅಲ್ಲದೆ ಸ್ವಾಮಿ ಜೈಲಿನೊಳಗಿದ್ದರೆ ಇನ್ನೂ ಹೆಚ್ಚು ಸಮಸ್ಯೆಯನ್ನು ತರುತ್ತಾನೆ ಎಂಬ ಸಂಗತಿಯೂ ಅವನಿಗೆ ಗೊತ್ತಿತ್ತು. ಈ ಅವಧಿಯಲ್ಲಿ ಭಾರತದ ಬ್ರಿಟಿಷ್ ಆಡಳಿತಗಾರರ ವಿರುದ್ಧ ಪೂರ್ವಾಗ್ರಹ ಪೀಡಿತವಾದ ಅಭಿಪ್ರಾಯ ನನ್ನಲ್ಲೂ ಮೂಡಿ ಸ್ವಾತಂತ್ರ್ಯ ಚಳುವಳಿಯನ್ನು ಬೆಂಬಲಿಸುವ ಆಲೋಚನೆ ಮಾಡಿದೆ. ಸ್ವಾಮಿ ಹೇಳಿದರು, ಬಂದು ಬಿಡು, ಈ ಬ್ರಿಟಿಷ್ ಆಡಳಿತಗಾರರನ್ನು ಒಬ್ಬೊಬ್ಬರನ್ನಾಗಿ ಬಂದೂಕಿನಿಂದ ಸುಟ್ಟು ಬಿಡೋಣ. ನಿಜವಾಗಿಯೂ ನಾನು ಅವರ ಜೊತೆಗೂಡಿ ಬ್ರಿಟಿಷರ ವಿರುದ್ಧ ಹೋರಾಡುವುದನ್ನು ಅವರು ಬಯಸಿದ್ದರು. ಅದೇನು ಪಾಪ ಅಲ್ಲ ಎಂದು ಹೇಳಿದರು. ಯಾರಾದರೂ ನಿನ್ನ ಮನೆಗೆ ನುಗ್ಗಿ ನಿನ್ನ ಸಂಸ್ಕೃತಿಯನ್ನು ನಾಶ ಮಾಡತೊಡಗಿದರೆ ನೀನು ಯಾಕೆ ನಿನ್ನನ್ನು ರಕ್ಷಿಸಿಕೊಳ್ಳಬಾರದು? ಇದವರ ವಾದ. ನಾನು ಭೇಟಿ ಮಾಡಿದವರ ಪೈಕಿ ಇವರು ತುಂಬ ಕಟುಮನಸ್ಸಿನ ಸ್ವಾಮಿ. ಮಹಾತ್ಮ ಗಾಂಧೀಜಿಯವರ ಸಿದ್ಧಾಂತ, ಧೋರಣೆ ಹಾಗೂ ಚಳುವಳಿಗಳಲ್ಲಿ ನನಗೆ ನಂಬಿಕೆಯಿತ್ತಾದರೂ ನಾನು ಯಾವತ್ತೂ ಸಕ್ರಿಯ ರಾಜಕೀಯದಲ್ಲಿ ಪಾತ್ರವಹಿಸಲಿಲ್ಲ. ರಾಜಕೀಯವನ್ನು ಬಿಟ್ಟು ಬಿಡುವಂತೆ ಈ ಸ್ವಾಮಿಯ ಮೇಲೆ ಪ್ರಭಾವ ಬೀರಲು ಪ್ರಯತ್ನ ಮಾಡಿದೆ. ರಾಜಕೀಯವನ್ನು ಪ್ರವೇಶ ಮಾಡುವಂತೆ ನನ್ನ ಮೇಲೆ ಅವರು ಪ್ರಭಾವ ಬೀರಬಯಸಿದರು. ಇದು ಹೀಗೆ 4 ತಿಂಗಳ ಕಾಲ ಸಾಗಿತು. ಅವರು ನನ್ನ ಮನವೊಲಿಸಲು ಪ್ರಯತ್ನ ಮಾಡಿದರು. ಆದರೆ ನನ್ನ ಗುರುಗಳು ಯಾವ ರಾಜಕೀಯ ಪಕ್ಷಕ್ಕೂ ಸೇರಲೇಬಾರದೆಂದು ನನಗೆ ಹೇಳಿದರು. ನನ್ನ ಗುರುಗಳು ಹೇಳಿದರು, ನೀನು ವಿಶ್ವದವನು ಹಾಗೂ ವಿಶ್ವಮಾನವ. ಭಾರತದ ಜನರೊಂದಿಗೆ ಮಾತ್ರ ಯಾಕೆ ನಿನ್ನನ್ನು ಗುರುತಿಸಿಕೊಳ್ಳುತ್ತೀಯ? ನಿನ್ನ ಕಳಕಳಿ ಇಡೀ ಮಾನವತೆಯ ಸಲುವಾಗಿನದೂ ಆಗಬೇಕು. ಮೊದಲು ಆಂತರಿಕ ಶಕ್ತಿಯನ್ನು ರೂಢಿಸಿಕೊ, ಬುದ್ಧಿಶಕ್ತಿಯನ್ನು ಹರಿತಗೊಳಿಸು, ಭಾವನೆಗಳ ನಿಯಂತ್ರಣವನ್ನು ಕಲಿ, ಆಮೇಲೆ ಕಾರ್ಯಪ್ರವೃತ್ತನಾಗು. ಭಾರತದಂಥ ಆಧ್ಯಾತ್ಮಿಕ ಉನ್ನತಿಯ ದೇಶವಾದರೂ ಸರಿ, ಒಂದು ದೇಶದ ಬಗ್ಗೆ ದುರಾಭಿಮಾನದ ಆರಾಧನೆ ದೈವಿ ಮಾನವನಿಗೆ ಸರಿಹೊಂದುವುದಿಲ್ಲ. ಹಿಂಸೆಯಲ್ಲಿ ಪಾತ್ರವಹಿಸಬೇಡ ಎಂದು ನನಗೆ ಹೇಳಿದ ಗುರುಗಳು ಭಾರತ ಸ್ವಾತಂತ್ರ್ಯವಾಗುವ ದಿನಾಂಕವನ್ನು ಮುಂಚಿತವಾಗಿಯೇ ಭವಿಷ್ಯ ನುಡಿದರು. ನಂತರ ಈ ಸಿಮ್ಲಾ ಸ್ವಾಮಿ ಮತ್ತು ನಾನು ಬೇರ್ಪಟ್ಟೆವು. ನಮ್ಮ ಸ್ವಂತ ಮಾರ್ಗಗಳಲ್ಲಿ ಕ್ರಮಿಸಲು ನಿರ್ಧಾರ ಮಾಡಿದೆವು. ಅದೇ ವರ್ಷ ಹಿಮಾಲಯದ ಕುಲು ಕಣಿವೆಯಲ್ಲಿ ಒಬ್ಬ ಬ್ರಿಟಿಷ್ ಪೊಲೀಸನ ಗುಂಡಿನಿಂದ ಇವರು ಕೊಲ್ಲಲ್ಪಟ್ಟರು. ನಾನು ಸಿಮ್ಲಾದಲ್ಲಿದ್ದ ಅವಧಿಯಲ್ಲಿ ಭಾರತೀಯ ತತ್ವಶಾಸ್ತ್ರ ಹಾಗೂ ಸಂಸ್ಕೃತಿಯ ಬಗ್ಗೆ ಗ್ರಂಥರಚನೆ ಮಾಡುತ್ತಿದ್ದ ಒಬ್ಬ ಬ್ರಿಟಿಷ್ ಮಿಷನರಿಯನ್ನು ಭೇಟಿ ಮಾಡಿದ್ದೆ. ಆತ ಬರೆದ ಹಸ್ತಪ್ರತಿಯನ್ನು ಓದಲು ಅವಕಾಶ ನೀಡಿದ. ಭಾರತದ ಬಗ್ಗೆ, ಅದರ ಸಂಸ್ಕೃತಿ, ನಾಗರಿಕತೆ ಹಾಗೂ ತತ್ವಶಾಸ್ತ್ರದ ಬಗ್ಗೆ ಬರೆಯಲಾದ ಅಸಂಖ್ಯಾತ ಸುಳ್ಳುಗಳನ್ನು ಓದಿ ದಿಗ್ಭ್ರಾಂತನಾದೆ. ನನ್ನನ್ನು ಪರಿವರ್ತನೆಗೊಳಿಸುವ ಹಾಗೂ ಒಬ್ಬ ಶ್ರೀಮಂತ ಬ್ರಿಟಿಷ್ ಹುಡುಗಿಯನ್ನು ಮದುವೆಯಾಗುವಂತೆ ಪ್ರಲೋಭನೆ ನೀಡುವ ಪ್ರಯತ್ನವನ್ನೂ ಸಹ ಆತ ಮಾಡಿದ. ಯಾವುದಕ್ಕೆ ಪರಿವರ್ತನೆ? ಜೀವನ ವಿಧಾನ ಹಾಗೂ ಸಾಂಸ್ಕೃತಿಕ ಅಭ್ಯಾಸಗಳಿಗೇನು? ಕ್ರಿಸ್ತನ ಬಗ್ಗೆ, ಬೈಬಲ್ಲಿನ ಬಗ್ಗೆ ನನಗೆ ಪ್ರೀತಿಯಿತ್ತಾದ ಕಾರಣ ಕ್ರಿಶ್ಚಿಯಾನಿಟಿಯನ್ನು ನಾನು ಪ್ರೀತಿಸಿದೆ. ಆದರೆ ಈ ಮನುಷ್ಯ ನನ್ನ ಮನಸ್ಸಿನಲ್ಲಿ ವಿಮುಖ ಭಾವನೆಯನ್ನು ಉಂಟು ಮಾಡಿದ. ಈ ಘಟನೆಯ ನಂತರ ನಗರಗಳು, ಹಳ್ಳಿಗಳು ಹಾಗೂ ಬೆಟ್ಟಗುಡ್ಡಗಳ ಸುತ್ತಮುತ್ತ ಅಲೆದಾಡುವ ಕ್ರಿಶ್ಚಿಯನ್ ಮಿಷನರಿಗಳಿಂದ ದೂರ ಇರತೊಡಗಿದೆ. ಈ ಜನ ಬ್ರಿಟಿಷ್ ಸರ್ಕಾರದಿಂದ ಧನ ಸಹಾಯ ಹಾಗೂ ಬೆಂಬಲವನ್ನು ಪಡೆದು ಮಿಷನರಿಗಳ ನಿಲುವಂಗಿಯಲ್ಲಿರುವ ರಾಜಕಾರಣಿಗಳು. ಅಂಥ ಪುಸ್ತಕಗಳನ್ನು ಬರೆಯುವುದರ ಮೂಲಕ ಪ್ರಜ್ಞಾಪೂರ್ವಕವಾಗಿ ಪ್ರಾಚೀನ ವೈದಿಕ ನಾಗರಿಕತೆಗೆ ಹಾನಿಯನ್ನುಂಟು ಮಾಡುವ ಪ್ರಯತ್ನ ಮಾಡಿದರು. ಹಿಂದೂ, ಜೈನ, ಬುದ್ಧ ಹಾಗೂ ಸಿಖ್ ಧರ್ಮಗಳನ್ನೊಳಗೊಂಡಂತೆ ಹಲವಾರು ಧರ್ಮಗಳಿಗೆ ತಾಯಿಯಾದ ವೈದಿಕ ಸಂಸ್ಕೃತಿ ಮತ್ತು ಸಿದ್ಧಾಂತವನ್ನು ಅವರು ವಿರೂಪಗೊಳಿಸಿದ್ದಾರೆ. ಸಿಮ್ಲಾದ ಸ್ವಾಮಿ ಅಂಥ ಮಿಷನರಿಗಳನ್ನು ವಿರೋಧಿಸಿ, ಮಿಷನರಿಗಳಾದ ನೀವು ಕ್ರಿಸ್ತನ ನಿಜವಾದ ಅನುಯಾಯಿಗಳಲ್ಲ, ಅಲ್ಲದೆ ನಿಮಗೆ ಬೈಬಲ್ಲಿನ ಜ್ಞಾನವೂ ಇಲ್ಲ ಎಂದು ಹೇಳುತ್ತಿದ್ದುದುಂಟು. 200-300 ವರ್ಷಗಳವರೆಗೆ ಈ ಬ್ರಿಟಿಷ್ ಮಿಷನರಿಗಳು ಭಾರತದ ನಾಗರಿಕತೆಯನ್ನು ನಾಶ ಮಾಡಲು ಪ್ರಯತ್ನಿಸಿದರು. ಆದರೆ ಎರಡು ಕಾರಣಗಳಿಂದಾಗಿ ಅವರು ಇದರಲ್ಲಿ ಸಫಲರಾಗಲು ಸಾಧ್ಯವಾಗಲಿಲ್ಲ.
ಒಂದು, ಭಾರತೀಯ ಸಂಸ್ಕೃತಿ ಮತ್ತು ನಾಗರಿಕತೆಗಳ ಶಿಲ್ಪಿಗಳು ಹಾಗೂ ರಕ್ಷಕರು ಮಹಿಳೆಯರು. ಎರಡು, ಭಾರತದ ಜನಸಂಖ್ಯೆಯ 75% ಮಂದಿ ಹಳ್ಳಿಗಳಲ್ಲಿ ವಾಸ ಮಾಡುವವರು ಮತ್ತು ಬ್ರಿಟಿಷ್ ಆಡಳಿತಗಾರರ ಹಾಗೂ ಮಿಷನರಿಗಳ ಪ್ರಭಾವವು ಅವರನ್ನು ಮುಟ್ಟಲೇ ಇಲ್ಲ. ಭಾರತದಲ್ಲಿ ಶತಮಾನಗಳಿಂದಲೂ ಪರಕೀಯರ ಆಡಳಿತ ಇದ್ದರೂ ಕೂಡ ಅವರು ಭಾರತೀಯ ನಾಗರಿಕತೆಯನ್ನು ಬದಲಾಯಿಸಲು ಸಮರ್ಥರಾಗಲಿಲ್ಲ. ಆದರೂ ಭಾಷೆ ಮತ್ತು ಕೆಲವು ಆಂಗ್ಲ ಪದ್ಧತಿಗಳನ್ನು ರೂಢಿಗೆ ತರುವುದರಲ್ಲಿ ಅವರು ಸಫಲರಾದರು. ಆ ಮಿಷನರಿ ಬರೆದ ಪುಸ್ತಕದಂಥ ಸಾಹಿತ್ಯವನ್ನು ಪ್ರಕಟಿಸುವುದರ ಮೂಲಕ ಬ್ರಿಟಿಷ್ ಸರ್ಕಾರ ವ್ಯಾಪಕವಾದ ಪ್ರಚಾರವನ್ನು ನಡೆಸಿತು. ಈ ಪುಸ್ತಕಗಳನ್ನು ಖಂಡಿಸಿದ ಅಥವಾ ಅವರ ಪ್ರಯತ್ನಗಳ ವಿರುದ್ಧವಾಗಿ ನಡೆದುಕೊಂಡ ಭಾರತೀಯ ಲೇಖಕರು ಹಾಗೂ ವಿದ್ವಾಂಸರನ್ನು ಹತ್ತಿಕ್ಕಲಾಯಿತಲ್ಲದೆ ಬಂದೀಖಾನೆಗೂ ದಬ್ಬಲಾಯಿತು. ಬ್ರಿಟಿಷರಿಂದ ಪ್ರಕಟಿಸಲ್ಪಟ್ಟ ಇಂಥ ಸಾಹಿತ್ಯವು ಪಾಶ್ಚಾತ್ಯ ವಿದ್ವಾಂಸರು ಹಾಗೂ ಪ್ರವಾಸಿಗಳಲ್ಲಿ ಗಲಿಬಿಲಿಯನ್ನುಂಟು ಮಾಡಿತಲ್ಲದೆ ವಿಸ್ತೃತವಾದ ಭಾರತೀಯ ಸಾಹಿತ್ಯ, ತತ್ವಶಾಸ್ತ್ರ ಹಾಗೂ ವಿಜ್ಞಾನ ಸಂಪತ್ತಿಯ ಅಧ್ಯಯನದಿಂದ ಅವರು ವಂಚಿತರಾಗುವಂತೆ ದಿಕ್ಕು ತಪ್ಪಿಸಿತು. ವಾನ್ ಡ್ಯೂಸನ್, ಮ್ಯಾಕ್ಸ್ಮುಲ್ಲರ್, ಗಯಟೆ ಮತ್ತಿತರ ಲೇಖಕರು ಯೋಗ ಮತ್ತು ಉಪನಿಷತ್ತುಗಳಲ್ಲಿ ಭಾರತೀಯ ತತ್ವಶಾಸ್ತ್ರ ಪದ್ಧತಿ ಕುರಿತು ಪುಸ್ತಕಗಳನ್ನು ಬರೆದರೂ ಗಲಿಬಿಲಿ ಮತ್ತು ತಪ್ಪು ತಿಳುವಳಿಕೆಗಳು ಪಾಶ್ಚಾತ್ಯ ಸಾಮಾನ್ಯ ಜನತೆಯಲ್ಲಿ ಇನ್ನೂ ಉಳಿದಿವೆ. ಅನಿ ಬೆಸೆಂಟ್ ಮತ್ತು ಸರ್ ಜಾನ್ ವುಡ್ರಾಫ್ ಇವರಿಗಿಂತ ಮುಂಚೆ ಯೋಗವನ್ನು ಕುರಿತು ಯಾವ ಪಾಶ್ಚಾತ್ಯ ಲೇಖಕನೂ ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯಿಂದ ಒಂದು ಪುಸ್ತಕವನ್ನೂ ಬರೆದಿರಲಿಲ್ಲ. ಇವರು ಭಾರತೀಯ ತತ್ವಶಾಸ್ತ್ರ ಕುರಿತು ಬರೆದ ಪಾಶ್ಚಾತ್ಯರಲ್ಲಿ ಅಗ್ರಮಾನ್ಯರು. ಇವರು ಅಪೇಕ್ಷೆಪಟ್ಟ ಎಲ್ಲ ಗ್ರಂಥಗಳ ಬಗ್ಗೆ ಬರೆಯಲಾಗದೆ ಹೋದರೂ ಪಾಶ್ಚಾತ್ಯ ಜಗತ್ತಿಗೆ ತಂತ್ರ ಸಿದ್ಧಾಂತವನ್ನು ಪರಿಚಯಿಸಿದರು. ಸಾಧನೆ ಮಾಡದೆ, ಅರ್ಥ ಮಾಡಿಕೊಳ್ಳದೆ, ಅಭ್ಯಾಸ ಮಾಡದೆ ಯೋಗ, ತತ್ವಶಾಸ್ತ್ರ, ತಂತ್ರ ಮತ್ತಿತರ ಅನೇಕ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಇನ್ನೂ ಪಟ್ಟು ಹಿಡಿದು ಪುಸ್ತಕ ಬರೆಯ ಹೊರಟಿರುವವರ, ಲೇಖಕರೆಂದು ಕರೆಯಿಸಿಕೊಳ್ಳುವವರ ಬಗ್ಗೆ ನನಗೆ ಕನಿಕರವಿದೆ.
ವಿರೂಪಗೊಳಿಸಲ್ಪಟ್ಟ ಭಾರತೀಯ ಇತಿಹಾಸವನ್ನು ಉದ್ದೇಶಪೂರ್ವಕವಾಗಿ ಶಾಲೆಗಳಲ್ಲಿ ಒಳಸೇರಿಸಲಾಯಿತು. ಇದರಿಂದಾಗಿ ಭಾರತೀಯ ವಿದ್ಯಾರ್ಥಿಗಳು ಅವರ ಸಂಸ್ಕೃತಿ ಮತ್ತು ಇತಿಹಾಸವನ್ನು ಮರೆತರು. ತನ್ನ ಸಂಪ್ರದಾಯದ ಸಂಪರ್ಕವನ್ನು ಕಡಿದುಕೊಳ್ಳುವುದೆಂದರೆ ತನ್ನತನದ ಸಂಪರ್ಕವನ್ನೇ ಕಳೆದುಕೊಂಡ ಹಾಗೆ. ಬ್ರಿಟಿಷರು ಭಾರತೀಯ ವಿದ್ಯಾಭ್ಯಾಸ ಪದ್ಧತಿಯನ್ನು ಸಂಪೂರ್ಣವಾಗಿ ಬದಲಾಯಿಸಿದರು. ಎಲ್ಲ ವಿಷಯಗಳನ್ನು ಇಂಗ್ಲಿಷ್ ಮಾಧ್ಯಮದ ಮೂಲಕ ಹೇಳಿಕೊಡಲಾಗುತ್ತಿತ್ತು ಹಾಗೂ ಎಲ್ಲ ವಿದ್ಯಾರ್ಥಿಗಳನ್ನು ಬ್ರಿಟಿಷ್ ಮಿಷನರಿಗಳು ಹೇಳಿಕೊಟ್ಟ ರೀತಿಯಲ್ಲಿಯೇ ಪ್ರಾರ್ಥನೆ ಮಾಡಲು ಒತ್ತಾಯ ಮಾಡಲಾಗುತ್ತಿತ್ತು. ಒಂದು ವೇಳೆ ಯಾರಾದರೂ ಇಂಗ್ಲಿಷರು ನೀಡಿದಂಥ ರೀತಿಯ ವಿದ್ಯಾಭ್ಯಾಸವನ್ನು ಪಡೆಯದಿದ್ದಲ್ಲಿ ಅಂಥವರು ಎಂದೂ ಒಳ್ಳೆಯ ಹುದ್ದೆಗಳನ್ನು ಪಡೆಯುತ್ತಿರಲಿಲ್ಲ. ಅಧಿಕಾರವು ಹೇಗೆ ಒಂದು ರಾಷ್ಟ್ರವನ್ನು ಭ್ರಷ್ಟಗೊಳಿಸುತ್ತದೆ ಹಾಗೂ ಅದರ ಸಂಸ್ಕೃತಿ ಮತ್ತು ನಾಗರಿಕತೆಗಳನ್ನು ನಾಶಪಡಿಸುತ್ತದೆ ಎಂಬುದನ್ನು ಇದರ ಮೂಲಕ ನಾನು ಕಲಿತೆ. ಒಂದು ದೇಶ ಮತ್ತದರ ಸಂಸ್ಕೃತಿಯನ್ನು ನಾಶಪಡಿಸುವ ನಿಶ್ಚಿತವಾದ ಮಾರ್ಗವೆಂದರೆ ಮೊದಲು ಅದರ ಭಾಷೆಯನ್ನು ಬದಲಿಸುವುದು. ಇದನ್ನು ಮಾಡಿದ್ದರಿಂದಾಗಿ ಬ್ರಿಟಿಷರು ಸಫಲರಾದರು. ಸ್ವಾತಂತ್ರ್ಯ ಪಡೆದು 30 ವರ್ಷಗಳು ಕಳೆದ ನಂತರವೂ ಇಂಗ್ಲಿಷ್ ಇನ್ನೂ ಭಾರತದ ಆಡಳಿತ ಭಾಷೆಯಾಗಿದೆ. ಭಾರತ ಒಂದು ರಾಷ್ಟ್ರಭಾಷೆಯನ್ನು ಹೊಂದಿಲ್ಲವಾದ ಕಾರಣ ಭಾರತದ ಹಲವಾರು ರಾಜ್ಯಗಳಲ್ಲಿ ಪರಸ್ಪರ ಸಂಪರ್ಕದ ಕೊರತೆಯಿತ್ತು ಮತ್ತು ಈಗಲೂ ಇದೆ. ಭಾರತೀಯ ರಾಜರುಗಳು ತಮ್ಮ ತಮ್ಮಲ್ಲಿ ಬಡಿದಾಡಿದರು ಮತ್ತು ಒಂದು ಸಂಯುಕ್ತ ರಂಗವನ್ನು ಸ್ಥಾಪಿಸಲು ಸಮರ್ಥರಾಗಲಿಲ್ಲ. ಹೀಗೆ ಶತಶತಮಾನಗಳವರೆಗೆ ಭಾರತ ಘಾಸಿಗೊಳಗಾಯಿತು. ಭಾರತದ ಭಾಷೆಯನ್ನು ಏಕರೂಪಗೊಳಿಸುವುದು ಜನತೆ ಹಾಗೂ ಸರ್ಕಾರ ಇನ್ನೂ ಪೂರೈಸಬೇಕಾಗಿರುವ ಅತ್ಯಂತ ಜರೂರಾದ ಕ್ರಮಗಳಲ್ಲಿ ಒಂದು. ಒಂದು ಒಳ್ಳೆಯ ಹಾಗೂ ಸುಭದ್ರವಾದ ಭಾಷೆಯ ಸಂಸ್ಕೃತಿ, ಶಿಕ್ಷಣ ಮತ್ತು ನಾಗರಿಕತೆಗಳನ್ನು ಸಂಪದ್ಭರಿತಗೊಳಿಸುವ ಒಳ್ಳೆಯ ಸಾಹಿತ್ಯವನ್ನು ಸೃಷ್ಟಿ ಮಾಡುತ್ತದೆ. ಭಾರತದಲ್ಲಿ ಇನ್ನೂ ಇದರ ಕೊರತೆ ಇದೆ. ಹೀಗಾಗಿಯೇ ರಾಷ್ಟ್ರದ ಬೇರೆ ಬೇರೆ ಭಾಗಗಳ ಜನತೆ ಇವತ್ತಿಗೂ ಪರಸ್ಪರ ಸಂಪರ್ಕವನ್ನು ಸಾಧಿಸಲು ಸಾಧ್ಯವಾಗುತ್ತಿಲ್ಲ. ಭಾರತದಲ್ಲಿ ಪ್ರಸಕ್ತ ಇರುವ ಹಾಗೂ ರೂಪಿಸುವ ಶಿಕ್ಷಣ ಪದ್ಧತಿಯು ಭಾರತೀಯ ನಾಗರಿಕತೆಯ ವಿವಿಧ ಅಗತ್ಯಗಳಿಗನುಗುಣವಾಗಿ ಎಚ್ಚರಿಕೆಯಿಂದ ಹೊಂದಿಸಲ್ಪಡಬೇಕು. ನೂತನ ಬಗೆಯ ಶಾಲೆಗಳು, ರಾಷ್ಟ್ರೀಯ ಸಾಹಿತ್ಯ ಮತ್ತು ಕಲೆಗಳಿಗೆ ಎಲ್ಲ ಕಡೆಗಳಲ್ಲೂ ಪ್ರೋತ್ಸಾಹ ನೀಡಬೇಕು. ಸಾಹಿತ್ಯ, ವಿಜ್ಞಾನ, ಕಲೆ ಹಾಗೂ ಶಿಕ್ಷಣಗಳ ಮೂಲಕ ಭಾರತೀಯ ಸಮಾಜದ ಸಂಪೂರ್ಣವಾದ ಕ್ರಮವನ್ನು ಮೂಲಭೂತವಾಗಿ ಪುನರ್ರೂಪಿಸುವ ಬಗ್ಗೆ ನಾವಿನ್ನೂ ಆಲೋಚಿಸಬೇಕಾಗಿದೆ. ಆಲೋಚಿಸುವ ಮತ್ತು ಬದುಕುವ ಜಡ ಪದ್ಧತಿಯು ಶುದ್ಧ ಮತ್ತು ಕ್ರಿಯಾಶೀಲ ಚಾಲಕ ಶಕ್ತಿಯಾಗಿ ಪರಿವರ್ತನೆ ಹೊಂದಬೇಕಾದ ಅಗತ್ಯವಿದೆ. ಶಿಕ್ಷಣದ ಅತ್ಯಂತ ಗುಣಾತ್ಮಕ ಮಿಶ್ರಣವು ಹಲವಾರು ಸಂಸ್ಕೃತಿಗಳನ್ನು ಮತ್ತದರ ಸಮಷ್ಟಿ ನಾಗರಿಕತೆಯನ್ನು ಕೂಡಿಸುವ ಅವಿಭಾಜ್ಯತೆಯನ್ನು ಹೊಂದಿರಬೇಕು. ಮಾನವನ ಆಲೋಚನೆಗಳ ಬೆಳವಣಿಗೆ ಹಾಗೂ ಪ್ರಾಚೀನ ಇತಿಹಾಸದಲ್ಲಿನ ಸಂಸ್ಕೃತಿ ಇತ್ಯಾದಿ ಅಮೂಲ್ಯವಾದವುಗಳೆಲ್ಲವನ್ನೂ ಗಳಿಸಿಕೊಂಡು ಇವುಗಳ ಉಪಯುಕ್ತತೆಯನ್ನು ಪಡೆಯುವಂತೆ ಸಲಹೆ ನೀಡಿದ ಸಂತವಾಣಿಯನ್ನು ನೆನಪು ಮಾಡಿಕೊಳ್ಳಿ. ಭಾರತದ ನಾಳಿನ ಪೀಳಿಗೆಗೆ ನಿಜವಾದ ಅಂತರರಾಷ್ಟ್ರೀಯ ಶಿಕ್ಷಣವನ್ನು ನೀಡಬೇಕಾದ ಅಗತ್ಯವನ್ನು ಶೀಘ್ರವಾಗಿ ಕಲಿಯಿರಿ. ಬ್ರಿಟಿಷ್ ಆಳ್ವಿಕೆಗೆ ಮೊದಲು ಭಾರತವು ಸಂಸ್ಕೃತಿ, ನಾಗರಿಕತೆ ಮತ್ತು ಆಧ್ಯಾತ್ಮ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಒಡವೆ, ವಸ್ತು, ಚಿನ್ನ ಇತ್ಯಾದಿ ಐಶ್ವರ್ಯ ಸಂಪತ್ತಿನಿಂದಲೂ ಬಹಳ ಸಂಪದ್ಭರಿತವಾಗಿತ್ತೆಂದು ಸಿಮ್ಲಾದ ಸ್ವಾಮಿ ನನಗೆ ಮನವರಿಕೆ ಮಾಡಿದರು. ಮೊಘಲರು, ಆಮೇಲೆ ಫ್ರೆಂಚರು, ಪೋರ್ಚುಗೀಸರು ಹಾಗೂ ಕೊನೆಯದಾಗಿ ಬ್ರಿಟಿಷರು, ಈ ಎಲ್ಲ ಅತಿಕ್ರಮಣಕಾರರು ಅನೇಕ ದುರಾವಸ್ಥೆಗಳನ್ನು ಉಂಟುಮಾಡಿದರು. ಒಂದು ಕಾಲಕ್ಕೆ ಹೊನ್ನಿನ ಹಕ್ಕಿ ಎಂದು ಕರೆಯಲ್ಪಡುತ್ತಿದ್ದ ಭಾರತವನ್ನು ಆರ್ಥಿಕವಾಗಿ, ವ್ಯಾವಹಾರಿಕವಾಗಿ, ಸಾಂಸ್ಕೃತಿಕವಾಗಿ ಹಾಗೂ ಐತಿಹಾಸಿಕವಾಗಿ ಅವರು ಹಾಳುಗೆಡವಿದರು. ಭಾರತದ ಅಮೂಲ್ಯ ಒಡವೆ ವಸ್ತುಗಳನ್ನು, ಬಂಗಾರವನ್ನು ಮತ್ತಿತರ ಐಶ್ವರ್ಯ ಎಲ್ಲವನ್ನೂ ಲೂಟಿ ಮಾಡಿದ ಅತಿಕ್ರಮಣಕಾರರು ತಮ್ಮ ದೇಶಕ್ಕೆ ತೆಗೆದುಕೊಂಡು ಹೋದರು. ಒಮ್ಮೆ ನಮ್ಮ ಜನ ಸಮೃದ್ಧಿಯನ್ನು ಹೊಂದಿದ್ದರು. ಆಗ ಬಡವ ಬಲ್ಲಿದರ ನಡುವೆ ಕಡಿಮೆ ಅಂತರ ಇತ್ತು. ಆಗ ಭಾರತೀಯ ಜಾತಿ ಪದ್ಧತಿಯು ಕಾಯಕದ ಆಧಾರದ ಮೇಲೆ ರೂಪಿಸಲ್ಪಡುತ್ತಿತ್ತು. ಆದರೆ ತಮ್ಮ ಒಡೆದು ಆಳುವ ನೀತಿಯಿಂದಾಗಿ ಬ್ರಿಟಿಷರು ಪರಸ್ಪರ ದ್ವೇಷವನ್ನು ಬಿತ್ತಿ ಈ ಪದ್ಧತಿಯನ್ನು ಸಂಪೂರ್ಣವಾಗಿ ಬದಲಾಯಿಸಿದರು. ನಾನಿದನ್ನು ಹೇಳುತ್ತಿರುವ ಈ ಸಂದರ್ಭದಲ್ಲಿ ನನ್ನಲ್ಲಿ ದ್ವೇಷದ ಭಾವನೆಯಿಲ್ಲ. ಇದು ನಗ್ನ ಸತ್ಯ ಮಾತ್ರ.
ನಿಜವಾದ ಭಾರತೀಯ ಇತಿಹಾಸ ಏನೆಂಬುದು ಅನೇಕ ಪ್ರವಾಸಿಗರಿಗೆ ಇವತ್ತಿಗೂ ಗೊತ್ತಿಲ್ಲ. ಭಾರತ ಆಧ್ಯಾತ್ಮಿಕ ಸಂಪತ್ತಿಯನ್ನು ಹೊಂದಿದ್ದ ಪಕ್ಷದಲ್ಲಿ ಅಲ್ಲಿ ಅಷ್ಟೊಂದು ಬಡತನ ಯಾಕಿದೆ ಎಂಬ ಪ್ರಶ್ನೆಯನ್ನು ಮತ್ತೆ ಮತ್ತೆ ಪುನರಾವರ್ತನೆ ಮಾಡುತ್ತಾರೆ. ನಾನು ರಾಜಕಾರಣಿ ಅಲ್ಲದಿದ್ದಾಗ್ಯೂ ಅನೇಕ ಮಂದಿ ನನ್ನನ್ನು ಭಾರತ ಅಷ್ಟೇಕೆ ಬಡತನದಿಂದ ಕೂಡಿದೆ ಎಂದು ಕೇಳುತ್ತಾರೆ. ಆದ್ದರಿಂದ ನಾನು ಹೇಳುತ್ತೇನೆ, ವಿಶ್ವದ ಯಾವುದೇ ಇತಿಹಾಸಗಳಲ್ಲಿ ಆಧ್ಯಾತ್ಮಿಕತೆ ಮತ್ತು ಆರ್ಥಿಕತೆ ಇವು ರಾಜಿಯಾಗಲಾರವು. ಅವೆರಡೂ ಸಂಪೂರ್ಣವಾಗಿ ಭಿನ್ನವಾದವುಗಳು. ಭಾರತದಲ್ಲಿ ಧರ್ಮ ಹಾಗೂ ರಾಜಕೀಯಗಳು ಯಾವಾಗಲೂ ಪ್ರತ್ಯೇಕವಾಗಿ ಉಳಿದಿವೆ ಹಾಗೂ ಆಧ್ಯಾತ್ಮಿಕ ಮಂದಿ ಎಂದೂ ರಾಜಕೀಯದಲ್ಲಿ ಭಾಗಿಗಳಾಗಿಲ್ಲ. ಭಾರತದಲ್ಲಿ ಈ ಎರಡೂ ವಿರುದ್ಧ ಶಕ್ತಿಗಳು ಒಂದುಗೂಡಲಾರವು. ಹೀಗಾಗಿ ಶಕ್ತಿ ಕುಂದಿದೆ. ಭಾರತದಲ್ಲಿ ಬಡತನ ಇರುವುದು ಆಧ್ಯಾತ್ಮಿಕತೆಯ ಕಾರಣಕ್ಕಲ್ಲ, ಲೌಕಿಕ ಬದುಕಿನೊಂದಿಗೆ ಆಧ್ಯಾತ್ಮಿಕತೆಯನ್ನು ಸಮ್ಮೇಳನಗೊಳಿಸಿಕೊಳ್ಳುವ ತಂತ್ರವನ್ನು ತಿಳಿಯದ್ದಕ್ಕಾಗಿ ಮತ್ತು ಆಧ್ಯಾತ್ಮಿಕತೆಯನ್ನು ಸಾಧನೆ ಮಾಡದ ಕಾರಣಕ್ಕಾಗಿ ಬಡತನ ಇದೆ. ಈಗ ದೇಶವನ್ನು ಮುನ್ನಡೆಸುತ್ತಿರುವವರು ಈ ಸಂಗತಿಯ ಅರಿವನ್ನು ಹೊಂದಬೇಕು. ಒಟ್ಟಾರೆಯಾಗಿ ದೇಶವನ್ನು ಮೇಲೆತ್ತಬೇಕೆಂಬ ಒಟ್ಟಾರೆ ದೃಷ್ಟಿಯು ಇನ್ನೂ ಈ ದೇಶದ ಜನಗಳಿಗಾಗಲಿ ಮುಖಂಡರಿಗಾಗಲಿ ಇವತ್ತಿಗೂ ಬಂದಿಲ್ಲವಾದ ಕಾರಣ ಭಾರತ ನರಳುತ್ತಿದೆ. ಜನಸಂಖ್ಯಾ ಸಮಸ್ಯೆಗೆ ಅವರಲ್ಲಿ ಉತ್ತರವಿಲ್ಲ. ಅಲ್ಲದೆ ಅದಕ್ಕೆ ಯಾವುದೇ ತಾತ್ಪೂರ್ತಿಕ ಪರಿಹಾರವೂ ಕಾಣಿಸುತ್ತಿಲ್ಲ. ತನ್ನ ಸಮೃದ್ಧವಾದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಸಂಪತ್ತಿಯಿಂದಾಗಿ ಮಾತ್ರ ಭಾರತ ತನ್ನ ಅಸ್ತಿತ್ವವನ್ನು ಕಾಪಾಡಿಕೊಂಡು ಬರುತ್ತಿದೆ ಎಂದು ನನ್ನ ಭಾವನೆ. ಸಂಸ್ಕೃತಿ ಹಾಗೂ ನಾಗರಿಕತೆಗಳು ಒಂದು ಜನಸಮುದಾಯ, ರಾಷ್ಟ್ರ ಅಥವಾ ದೇಶದ ಜೀವನ ವಿಧಾನದ ಅವಿಭಾಜ್ಯ ಅಂಗಗಳು. ಚೆನ್ನಾಗಿ ಉಡುಪು ಧರಿಸಿದ ವ್ಯಕ್ತಿ ಸುಸಂಸ್ಕೃತನೆಂದು ಪರಿಗಣಿಸಲ್ಪಡುತ್ತಾನಲ್ಲದೆ ಬೇರೆಯವರ ಜೊತೆಯಲ್ಲಿ ಚೆನ್ನಾಗಿ ಬೆರೆಯಬಲ್ಲ. ಆದರೆ ಇದಿಷ್ಟೇ ಆತನನ್ನು ಸುಸಂಸ್ಕೃತ ವ್ಯಕ್ತಿಯನ್ನಾಗಿ ಮಾಡಲಾರದು. ಒಂದು ದೇಶದ ಆಲೋಚನೆಗಳ ಹಾಗೂ ಭಾವನೆಗಳ ರೀತಿಯನ್ನು ನಾಗರಿಕತೆ ಸೂಚಿಸುತ್ತದೆ. ಅಹಿಂಸೆ, ಮಾನವೀಯತೆ, ನಿಷ್ಠೆ ಹಾಗೂ ವಿಧೇಯತೆ ಇಂಥ ವಿಚಾರಗಳ ಬೆಳವಣಿಗೆ ಇತ್ಯಾದಿಗಳಲ್ಲಿ ಸಂಸ್ಕೃತಿಯು ಬದುಕಿನ ಬಾಹ್ಯ ವಿಧಾನ. ಸಂಸ್ಕೃತಿಯು ಒಂದು ಪುಷ್ಪವಾದರೆ ನಾಗರಿಕತೆಯು ಅದರ ಪರಿಮಳ. ಒಬ್ಬ ವ್ಯಕ್ತಿ ಬಡವನಿರಬಹುದು, ಅದರಲ್ಲೂ ಆತ ಸಭ್ಯ ವ್ಯಕ್ತಿಯಾಗಿರಬಹುದು. ಒಬ್ಬ ಸಭ್ಯನಲ್ಲದ ಸುಸಂಸ್ಕೃತ ವ್ಯಕ್ತಿ ಆತ ಲೌಕಿಕದಲ್ಲಿ ಯಶಃಪ್ರದನಾಗಿದ್ದಾಗ್ಯೂ ಸಮಾಜಕ್ಕೆ ಆತನಿಂದ ಉಪಯೋಗವಿಲ್ಲ. ಯಾಕೆಂದರೆ ಅವನಲ್ಲಿ ರಾಷ್ಟ್ರದ ಹಾಗೂ ವ್ಯಕ್ತಿಗತವಾದ ಬೆಳವಣಿಗೆಯನ್ನು ಸಮೃದ್ಧಗೊಳಿಸಬಲ್ಲ ಆಂತರಿಕ ರೀತಿನೀತಿ ಮತ್ತು ಗುಣಗಳ ಅಭಾವ ಇರುತ್ತದೆ. ಸಂಸ್ಕೃತಿ ಬಾಹ್ಯವಾದುದು ಹಾಗೂ ನಾಗರಿಕತೆ ಅಥವಾ ಸಭ್ಯತೆ ಆಂತರಿಕವಾದುದು. ಆಧುನಿಕ ಜಗತ್ತಿನಲ್ಲಿ ಈ ಎರಡರ ಸಮೀಕರಣ ಅತ್ಯಗತ್ಯ. ಭಾರತೀಯ ನಾಗರಿಕತೆ ಅತಿ ಸಮೃದ್ಧವಾದುದು. ಅದರ ಸಂಸ್ಕೃತಿಯು ತೋರಿಕೆಯ ಆಂಗ್ಲ ಸಂಸ್ಕೃತಿಯಾಗಿದೆ. ಅದು ಭಾರತದಲ್ಲಿ ಇವತ್ತಿಗೂ ಸಮಸ್ಯೆಗಳನ್ನು ಉಂಟುಮಾಡುತ್ತಿದೆ. ಬೋಲೋ ಸಬ್ ಸಂತ್ ಕಿ ಜೈ.